ನನಗೆ ಮನೆ ಅಲಾಟ್ ಆಗಿ 2017ರಲ್ಲಿ ಅಲಾಟ್ ಆಗಿರೋದು. 2018ರಲ್ಲಿ ನಾನು ರಿಜಿಸ್ಟ್ರೇಷನ್ ಆಗಿದೆ. ಇದ ನಂತರ ನಾನು ಸಾಕಷ್ಟು ಕರೆಸ್ಪಾಂಡೆನ್ಸು, ಈವನ್ ಲಾಯರ್ ನೋಟಿಸ್ ಇಶ್ಯೂ ಮಾಡಿದ್ರು ಕೂಡ ಹೌಸಿಂಗ್ ಬೋರ್ಡಿಂದ ಯಾವುದೇ ಥರದ್ದು ಇದಿಲ್ಲ. ಮೊನ್ನೆ 6 ದಿವಸದಿಂದ ಹಿಂದೆ ಬಂದು ಈ ಕರೆಂಟಿನ ಮೀಟ್ರ್ ಕಟ್ ಮಾಡಿ ಹೋಗಿದ್ದಾರೆ, ವೈರ್ ಕಟ್ ಮಾಡಿ ಹೋಗಿದ್ದಾರೆ. 6 ದಿವಸದಿಂದ ವಿತೌಟ್ ಕರೆಂಟ್ ಇದ್ದೀವಿ ನಾವು.
ಆಮೇಲೆ ನೀರು ಇಲ್ಲ.
ಇದ್ರ ಬಗ್ಗೆ ನಿಮ್ಮ ಯಾರು?
ಸಾದಿಕ ಏಟಿಂದ ಪೆಂಡಿಂಗ್ ಇದ್ದಿದ್ದು ಕೆಬಿದು 21 ಲಕ್ಷ ಚಿಲ್ಲರ್ ಮ್ಯಾಗ.
KBL ಹೋಗಿ ಎನ್ಕ್ವೈರಿ ಮಾಡಿದಾಗ ಇವತ್ತು ಪ್ರೆಸೆಂಟ್ 21 ಲಕ್ಷ ರೂಪಾಯಿ ಆ ಹೌಸಿಂಗ್ ಬೋರ್ಡ್ ಅವ್ರು ಡ್ಯೂ ಇದೆ ಅಂತ ಹೇಳಿದ್ದಾರೆ. ಅದನ್ನ ಕಟ್ಟೋವರಿಗೆ ಯಾವುದೇ ಥರದ ಕರೆಂಟ್ ಕೊಡಲ್ಲ ಅಂತ ಹೇಳಿದ್ದಾರೆ ಅವರು.
ಸ್ಪಷ್ಟವಾಗಿ ಹೇಳಿದ್ದಾರೆ.
ಯಾವ ಊರು?
Muddebihal, Mehboob Nagar housing board, Nalthota phase 2.
Nalutad road, ಅದು ಹೋಗ್ರಿ, ಬೇಕಾಗಿಲ್ಲ.
ಬೋಲೋ.
ನಾವು ಗಂಡ್ಮಕ್ಳು ನಿಂತೇವಿ, ಹೆಣ್ಮಕ್ಳಿಗೆ ಕರ್ದೇವಿ. ಮತ್ತು ನಾಳೆಗೆ ಹೋಗಿ ಪೊಲೀಸ್ ಸ್ಟೇಷನ್ ಕುಂದಿರ್ಬೇಕು, ಅಲ್ಲಿ ಇದ್ರ ಬಲ್ಲಿ ನಿಮ್ಮ ಆಫೀಸಿಗೆ ಬಂದು ಕುಂದಿರ್ಬೇಕು. ಅವೆಲ್ಲ ನಾವೆಲ್ಲ ಮರ್ಯಾದಸ್ಥ ಬಂದ್ರು ಹೋಗಿ ನಿಮ್ಮ ಆಫೀಸಿಗೆ ಬಂದು ಕುಂತ್ರು ನಮ್ಮ ಮರ್ಯಾದೆ ತೆಗಿತೀರಿ ನೀವು, ನಿಮ್ಮ ಮರ್ಯಾದೆ ಹೋಗಲ್ಲ.
ಮುದ್ದೇಬಿಹಾಳಕರ್ ಬೋಲೋ ತುಮೆ ಮುದ್ದೇಬಿಹಾಳ ಬಿಜಾಪುರ ಡಿಸ್ಟಿಕ್ ನೀವು ಹುಡ್ಕೋ.
ಇದು ಯಾವ್ದು ಹೇಳ್ರಿ?
ಹೇಳ್ರಿ.
ಎರಡನೇ ಹಂತ ಹುಡ್ಕೋ, KHB colony, ನಾಲ್ತೋಟ ರಸ್ತೆ,
ನಾಲ್ತೋಟ ರಸ್ತೆ ಅಂತ ಹೇಳ್ರಿ.
ಮಹಬೂಬ್ ನಗರ್.
ನಿಮ್ಮ ಹೆಸರು ಹೇಳ್ರಿ.
ಸಚಿನ್.
ಪೂರ್ತಿ ಹೆಸರು ಹೇಳ್ರಿ.
ಸಚಿನ್ ಮೂರ್ತಿ.
ಸರ್ ಒಂದೆರಡು ಮಾತಾಡ್ರಿ.
ಸರ್ ಮಾತಾಡ್ರಿ, ಮಾತಾಡ್ರಿ.
ಇಲ್ಲ ಹೇಳ್ರಿ.
ಒಂದೆರಡು ಎರಡು ಮಾತಾಡ್ರಿ. ನೀವು ರೊಕ್ಕ ಹಾಕಿರಿ, ಎಲ್ಲ ಹಾಕಿರಿ, ಹೇಳ್ರಿ.
ಎಷ್ಟು ವರ್ಷ ಆತು?
ಆಗ್ಯದಾವು ಇಲ್ಲಾರು ಗೊರ್ಲೆತ್ತಿ ಎಲ್ಲ ಮನೆ ದಾಂದ್ಲಿ ಆಗಕತ್ತಾವು. ಯಾರೊಬ್ರು ಇಲ್ಲಿ ಇನ್ಕ್ವೈರಿ ಮಾಡಾಕ್ತಾರಲ್ಲ. ಈಗ ಅವರೊಬ್ಬರು ಬಿಟ್ಟು ಹೋದ್ರಂದ್ರೆ ಎಲ್ಲ ಕಿತ್ಕೊಂಡು ಹೋಗ್ತಾರೆ. ಕಿಟಕಿಯನ್ನು ಕಿತ್ಕೊಂಡು ಹೋಗಾರ, ಗೇಟನ್ನು ತಗೊಂಡ್ ಹೋಗಾರ.
ಇಲ್ಲಿ ಯಾವುದೇ ವ್ಯವಸ್ಥೆ ಇಲ್ಲ,
ಯಾವುದೇ ವ್ಯವಸ್ಥೆ ಇಲ್ಲ. ಇಲ್ಲಿ ಏನು ವಾಚ್ಮನ್ ಇಲ್ಲ, ಏನಿಲ್ಲ.
ಈಗ
ಇಲ್ಲಿ ಯಾರು ಮಾತಾಡ್ಬೇಕು, ಯಾರು ಕೇಳ್ಬೇಕು?
ನಾನೇ ವಾಚ್ಮನ್ ಇದ್ದೆ ಅಂತ ಹೇಳು.
ಮೊದಲು ವಾಚ್ಮನ್ ಇದ್ದ, ವಾಚ್ಮನ್ ಪೇಮೆಂಟ್ ಕೊಡ್ಲಿಲ್ಲ. ಅವು ಹೋದ ಹೋಗಿಂದ ಈಗೆಲ್ಲ ಕಿಟಕಿ ಗ್ಲಾಸ್ ಬಡ್ದ್ಬಿಟ್ಟವು. ಅದನ್ನ ಯಾರು ಏನು ವಿಚಾರ ಇರ್ಲಿಕ್ಕಂದ್ರ ಅದು ಕೊಡ ಆಗಂಗಿಲ್ಲ ಅಂದ್ರೆ ಅವ್ರು ಎಷ್ಟು ದುಡ್ಡು ಕಟ್ಟ್ಯಾರ ಅವ್ರು ದುಡ್ಡು ಕೊಟ್ಟು ಬಿಡ್ಲಿ. ಅವ್ರು ಅಲ್ಲಿ ಮತ್ತಿದ್ದಲ್ಲಿ ಜಾಗ ತಗೊಂಡು ಮತ್ತೆ ಕಟ್ಕೊಂಡು ಹೋಗ್ತಾರೆ. ಎಷ್ಟು ದಿನ ಇದು ಈಗ 6 ವರ್ಷ ಆತು ನಾ ಇಲ್ಲಿ ಬಂದು, ಏನು ಕರೆಂಟ್ ಸೌಲಭ್ಯ ಇಲ್ಲ, ನೀರಿಂದು ಇಲ್ಲ. ಎಷ್ಟಂತ ತರ್ಬೇಕು? ಒಂದು ಕೊಡ ಆದ್ರೆ ಸಾಲಂಗಿಲ್ಲ. ಈಗ ಬೇಸಿಗೆ ನಾನೆಲ್ಲ ಕೊಡಬೇಕು, ಮಕ್ಕಳಿಗೆ ಏನು ಸಾಲೋದಿಲ್ಲ. ಹೆಂಗಿದೆ ವಿಚಾರ? ನೀವು ವಿಚಾರ, ನಿಮ್ಮ ಮಕ್ಕಳು ಇದ್ರೆ ನೀವು ಇಲ್ಲಿದ್ರ ಪರಿಸ್ಥಿತಿ ನಿಮಗೆ ಹೆಂಗಾಗತ್ತೋ ಅನ್ನೋದು ಸರ್.
ಇಲ್ಲ, ಅದಕ್ಕೆ ತುರ್ತಾಗಿ ನಮಗೆ ಈ ಒಂದು ಕರೆಂಟಿನ ವ್ಯವಸ್ಥೆನ ಮಾಡ್ಕೊಡ್ಬೇಕು, ನೀರಿನ ವ್ಯವಸ್ಥೆನ ಮಾಡ್ಕೊಡ್ಬೇಕಂತೇಳಿ ನಾ ಇವ್ರ ಕೇಳ್ಕೊತೇನೆ.
6 ದಿವಸದಿಂದ.
ಸರ್ ನೀವು ಎಲ್ಲಿಂದ? ಬಿಜಾಪುರಲಿಂದ ಬಂದಿರಿ. ಯಾರು ಕಳ್ಸ್ಯಾರ ಸರ್?
ಸಾದಿಕ್ ಸರ್.
ಸಾದಿಕ್ ಸರ್ ಏನಂತ ಹೇಳಿ ಕಳ್ಸ್ಯಾರ?
ಇದು ಲೈಟ್ ಕನೆಕ್ಷನ್ ಹಾಕ್ಸ್ ಅಂತ ಹೇಳಿ ಕಳ್ಸ್ಯಾರ.
ನೀರಿಂದು?
ನೀರಿಂದ ಒಂದು.
ಈಗ ಇಲ್ಲಿ ಪರಿಸ್ಥಿತಿ ಏನೈತಿ ಹೇಳ್ರಿ ಅವ್ರು. ಇಲ್ಲಿ ಏನ್ ನಡೆದೈತಿ ಏನೆಲ್ಲ, ಹುಡ್ರ ಅದೇವಿ ನಾವೆಲ್ಲ ಅದೇವಿ, ಇಲ್ಲಿ ಕತ್ಲೇಟ್ ಐತಿ, ಎಲ್ಲ ಏನ್ ನಡೆದೈತಿ. ಇಲ್ಲಿ 4 ದಿವ್ಸಲಿಂತ್ರ ಈ ಟೈಪ್ ಅದೇವ್ ನಾವು. ಐದನೇ ಆರನೇ ದಿವ್ಸ ಇವತ್ತು, ಆರನೇ ದಿವ್ಸ ಆತು. ಆರನೇ ದಿವ್ಸ ಏನೈತಿ ಪರಿಸ್ಥಿತಿ? ನೀವು ಅವ್ರು ಅಲ್ಲಿ ಕುಂತ ಮಾತಾಡಕತ್ತಾರ, ನೀವು ಬಂದಿರಿ, ನಿಮ್ಮ ಸಮೀಕ್ಷೆನ ನೋಡಕತ್ತಿರಲ್ಲ, ಹೇಳ್ರಿ ಏನಂತ.
ಇಲ್ಲ, ನೋಡಿದೆ ಸರ್, ಅದೇ ಕರೆಂಟ್ ಇಲ್ಲ ಇರೋದಾಗಲ್ಲ. ನೋಡೋಣ, ಆದಷ್ಟು ನಾಳೆ ಏನು ಟ್ರೈ ಮಾಡಿಸ್ತೀನಿ ರೀ. ನಾನು ಇವತ್ತೆಲ್ಲ ಅಡ್ಡಾಡಿ ಬಂದೀವಲ್ಲ ಇವತ್ತು. ಅಲ್ಲೇ ಲೆಟ್ರ್ ಅವ್ರು ಇವತ್ತು ನಾಳೆ ಲೆಟ್ರ್ ಕೊಡ್ತೀನಿ ಅಂದಾರ ಅವ್ರು. ಇಂಟಿಮೇಷನ್ ಎಷ್ಟು ಅಮೌಂಟ್ ಆಗ್ಯದ ನಾಳೆ ಕೊಡ್ತೀನಿ ಅಂದಾರ. ನಾಳೆ ಕೊಟ್ಟ ಕಡೆ ಒಂದ್ ಸ್ವಲ್ಪ ಜಲ್ದಿ ಫಾಲೋ ಅಪ್ ಮಾಡಿಸ್ತೀನಿ.
ಹಂಗಲ್ಲ ಸರ್, ಸಣ್ಣ ಸಣ್ಣ ಹುಡುಗರು ಅದಾವು ಈಗ.
ಅದೇ ನನಗೂ ಅರ್ಥ ಆಯ್ತು ಸರ್, ಈಗ ಅರ್ಥ ಆಯ್ತು.
ತಾತ್ಪೂರ್ತಿಕರ ಹೇಳ್ಬೇಕಲ್ಲ ಸರ್.
ಬಟ್ ಕನೆಕ್ಷನ್ ಅವರು AEE ESCOM ಜೋಡಿನೂ ಮಾತಾಡಿದೆ.
ಇಲ್ಲ ನಿಮ್ಮದು
ಹಾಂ ಸರ್.
ಮಾತಾಡಿದಾಗ ಅವರು ಕೊಡಕ್ಕಾಗಲ್ಲ ಅಂತಂದ್ರು ಕನೆಕ್ಷನ್.
ಅದೇ ಎದಕ್ ಕೊಡಕ್ಕಾಗಲ್ಲ?
ಕನೆಕ್ಷನ್ ಕೊಡಕ್ಕಾಗಲ್ಲ ಅಂತ ಅವ್ರು ಮಾತಾಡಿದ್ರು ಸರ್.
ಎದಕ್ ಕೊಡಕ್ಕಾಗಲ್ರಿ ಅದು?
ಅದು ಅವ್ರಿಗೆ ಗೊತ್ತು ಸರ್ ಅದು.
ಇಲ್ಲ ಇಲ್ಲ ಇಲ್ಲ,
ಯಾಕೆ
ಇಲ್ಲ ಇಲ್ಲ,
ಯಾರು ಬಿಲ್ ತುಂಬಿಲ್ಲ ಇದ್ರದ್ದು ಅದು ಹೇಳ್ರಿ.
ಕೊಡಕ್ ಆಗೋದಲ್ಲ ಅಂದ್ರೆ,
ಅದೇ ನಮ್ದು ಬಿಲ್ ಪೆಂಡಿಂಗ್ ಇದ್ದಿದ್ದಕ್ಕೆ.
ಹಾ,
ಅದು ಎಷ್ಟು ಪೆಂಡಿಂಗ್ ಐತಿ?
ಅಮೌಂಟ್ ಅದನ್ನ ಅವ್ರಿಗೆ ಗೊತ್ತು.
21 ಲಕ್ಷ ಎಷ್ಟು?
ಸರ್, ಅವ್ರು ಹೇಳ್ತಾರೆ ಸರ್.
ಹಾ, ಅದೇ ಅದೇ.
21 ಲಕ್ಷ ಪೆಂಡಿಂಗ್ ಐತ್ರಿ ಅದು.
ಕೆಬಿಗೆ ತುಂಬಬೇಕು.
ಅದಕ್ಕೇನ ಕೆಬಿಗೆ ತುಂಬಬೇಕು, ಅದಕ್ಕೆ ಪೆಂಡಿಂಗ್ ಅದು ಹೇಳಿ.
ಈ ಸದ್ಯ ಕೆಬಿ ತುಂಬಲಾರಕ್ಕೆ ನಮಗೆ.
ಈಗ ಅದನ್ನ ಏನು ಕ್ಲಾರಿಫೈ ಮಾಡ್ಕೋತೀವಿ, ಎಟ್ ಎಟ್ ಅಮೌಂಟ್ ಅನ್ನೋದು ಕ್ಲಾರಿಫೈ ಮಾಡ್ಕೋತೀವಿ.
ಹ್ಞೂ
ಮಾಡ್ಕೊಂಡ್ ಕೇಸಿಂದ ಅದನ್ನ ಅಮೌಂಟ್ ಪೇ ಮಾಡ್ಸಕ್ಕೆ ನಾಳೆ ಲೆಟ್ರ್ ಕೊಡ್ತೀನಿ ಅಂದಾರ. ನಾಳೆ ಬರ್ತೀನಿ ನಾ ಮತ್ತೆ ಬಂದು ಅದನ್ನ ಬಾಯನ್ ಲೆಟ್ರ್ ತೊಗೊಂಡು ಹೋಗಿ ಪೇ ಮಾಡ್ಸೋದು.
ಹ್ಞೂ ಅಂದ್ರೆ ಈ ಲೈಟ್ ತೆಗೆದಿದ್ದಕ್ಕೆ ನೀವು ಪೆಂಡಿಂಗ್ ಇಟ್ಟ ಅಮೌಂಟಿಗೆ ನಮಗೆ ಲೈಟ್ ತೆಗೆದಿರಿ ಸರ್.
ಈಗ
ಈಗ ನಿಮ್ಗೆ ಹೇಳಿದ್ರಲ್ಲ ಮಡಿವಾಳ ಸರ್, ಏನು ಕೆಬಿ ಅವ್ರು ಹೇಳಿದ್ರಲ್ಲ, ಈಗ ಈ ಲೈಟ್ ತೆಗಿಯಕ್ಕೆ ಕಾರಣ ಏನು?
ಈಗ ಅದ.
ನೀವು ಪೆಂಡಿಂಗ್ ಇಟ್ಟ ಅಮೌಂಟಿಂದನೇ ನಮಗೆ ಕರೆಂಟ್ ಕತ್ಲದಾಗ.
ಇಲ್ಲಿ ಇದ್ದವರಿಗೆ
ಹಂಗ್ಯಾಂಗ ಅಂತ ಅನ್ಕೊಂಡಿ.
ಹಾಂ,
ಹಾಂ,
ತೊಂದರೆ ಆಗಿದ್ದು.
ಎಷ್ಟು ವರ್ಷದ ಸರ್ ಅದು ಪೆಂಡಿಂಗ್ ಅಮೌಂಟ್?
5 ವರ್ಷ.
5 ವರ್ಷ.
5 ವರ್ಷದ್ದು.
5 ವರ್ಷದ. 5 ವರ್ಷದಿಂದನೂ ಹಂಗ ಸರ್? ಅದ್ರದ್ದು ಏನು ಅಮೌಂಟ್ ತೆಗೆದಿರೆ ಹೆಂಗೆ ಗೌರ್ಮೆಂಟಿಂದ? ಅದ್ರ ಬಗ್ಗೆ ಏನು?
ಏನನ್ನ ಅದ್ರ ಬಗ್ಗೆ ನನಗೆ ಪಕ್ಕಾ ಮಾಹಿತಿ ಇಲ್ಲ. ನಾನು 6 ತಿಂಗಳಾಯ್ತು ಬಂದು.
ಹಾಂ ಅಲ್ಲ ಸರ್, ಹಿಂದಿನ
ನನಗೆ ಏನು ಅದು ಕ್ಲಾರಿಫೈ ಇದ್ರೆ ನಿಮ್ಗೆಲ್ಲ
ಇರ್ಲಿ, ಅವ್ರವ್ರು
ಹಿಸ್ಟ್ರಿ ಸರ್.
ಹೇಳ್ತಿದ್ದೆ.
ಒಪ್ಕೊಂಡಲ್ಲಕ್ಕ ಅದು ಇರೋಲ್ಲಕ್ಕ ಸರ್.
ಹ್ಞೂ,
ಹ್ಞೂ
ನಮ್ಮ ಪರಿಸ್ಥಿತಿ ಹೆಂಗ, ಈ ಹುಡ್ರು ತಗೊಂಡು ಇಲ್ಲಿ ಇರುವುದು ಹೆಂಗ?
ಹಾಂ, ಹುಡುಗರು.
ನೀರು ಒಂದ್ ತಿಂಗಳಾತು ಬಂದಾಗಿ, ನೀರ್ ಬಂದಾಗಿ ಒಂದ್ ತಿಂಗಳಾತು
ಇಲ್ಲ.
ಆಮೇಲೆ ಮುನ್ಸಿಪಾಲ್ಟಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ ಅಂತ ಹೇಳಿನೇ ಯಾವಾಗ ಅದು ಅವಾಗ ಸ್ಟೇಟ್ಮೆಂಟ್ ಕೊಟ್ಟಿದ್ದು.
ನಮಗ. ಹಾ, ಮುನ್ಸಿಪಾಲ್ಟಿಗೆ ಹ್ಯಾಂಡ್ ಓವರ್ ಮಾಡೀವಿ ಅಂತ ಹೇಳಿದ್ರು. ಇಲ್ಲ, ನಿಮ್ಮ ಮೀಟ್ರು ಎಲ್ಲ ಕಿತ್ಕೊಂಡ್ ಹೋದ್ರ ಅವ್ರು ಕೆಬಿ ಅವ್ರು ಹೊಸ ಮೀಟ್ರ್ ಕೊಡ್ತಾರ ನಮಗೆ.
ಡಾಕ್ಯುಮೆಂಟ್ ರೆಡಿ ಇದೆ, ಡಾಕ್ಯುಮೆಂಟ್ ರೆಡಿ ಇದೆ, ಇನ್ನೂವರೆಗೆ
ಹ್ಞೂ
ನಮ್ಮ NOC ಕೊಡ್ರಿ ನೀವು,
ಮುನ್ಸಿಪಾಲ್ಟಿ ಹ್ಯಾಂಡ್ ಓವರ್ ಆಗಿಲ್ಲ.
ಹ್ಞೂ
ನಿಮ್ಮ ಮೀಟ್ರ್ ಕಿತ್ಕೊಂಡ್ ಹೋಗ್ರಿ, ನಾವು ಹೊಸ ಮೀಟ್ರ್ ಹಾಕೋತೀವಿ.
ಹಾಂ.
ಇಲ್ಲ ಅಂತಂದ್ರೆ ಅವು ಏನ್ ನಾವು ಖರೀದಿ ಹಾಕೊಳ್ಳೋ ಟೈಮ್.
ಹೇಳಿ.
ನೋಡ್ರಿ, 2017ರಿಂತ್ರ ನಾವು ಇದನ್ನ ಖರೀದಿ ಮಾಡಿದ್ದದ.
17 17
ಹೌದು.
ಇಲ್ಲ, 19ನ್ಯಾಗ ಖರೀದಿ.
ಈಗ ನಮಗ್
17 17.
17 ಅಲಾಟ್ಮೆಂಟ್ 2017, 2000 ಹೆಚ್ಚು ಕಡಿಮೆ 19ರೊಳಗೆ ನಮ್ಗೆ ಖರೀದಿ ಆಗಿದ್ದದ.
17ರಾಗ ಬರೀ ಅಲಾಟ್ಮೆಂಟ್.
ಈಗ ನಮಗ್ ಇಲ್ಲಿ ಹುಡ್ಕೋ ನಾವು ತಗೊಂಡಿದ್ದು ಎದಕ್ಕಪ್ಪ ಅಂದ್ರೆ, ನಮ್ಗೆ ಇಲ್ಲಿ ಎಲ್ಲಾ ರೀತಿಯ ಸೌಲಭ್ಯಗಳು, ಮೂಲ ಸೌಲಭ್ಯಗಳು ಏನಪ್ಪಾ ಅಂದ್ರೆ ನಮಗೆ ನೀರು, ವಿದ್ಯುತ್ ಶಕ್ತಿ, ರಸ್ತೆಗಳು ಬೇಕು.
ಎಲ್ಲ ರೀತಿ.
ಆದ್ರೆ ಈಗ ಇಲ್ಲಿ ಸಮಸ್ಯೆ ಏನಾಗಿತ್ತಪ್ಪ ಅಂದ್ರೆ, ಮೇನ್ ಇಲ್ಲಿ ಕರೆಂಟ್ ಇಲ್ಲ, ನೀರಿನ ವ್ಯವಸ್ಥೆ ಇನ್ನೂ ಇಲ್ಲ. ಈಗ ಒಂದು ರೋಡ್ನು ಹೆಚ್ಚು ಕಡಿಮೆ ಎಲ್ಲ ಕೆಟ್ಟ ಹೋಗ್ಬಿಟ್ಟವು.
ರೋಡ್ಗಳೆಲ್ಲ.
ಈಗಂತೂ ಬ್ಯಾಸ್ಗಿ ಪ್ರಾರಂಭ ಆಗೈತಿ. ಈ ಬ್ಯಾಸ್ಗಿ ಒಳಗ ಸಣ್ಣ ಸಣ್ಣ ಮಕ್ಳು ಕರ್ಕೊಂಡ್ ನಾವ್ ಇಲ್ಲಿ ಹೆಂಗಿರೋಣ, ಅದು ಮೇನ್ ಆಗೈತಿ. ಆಮೇಲೆ ಕರೆಂಟ್ ಇರ್ಲಿಕ್ಕಂದ್ರ ಇಲ್ಲಿ ಬ್ಯಾಸ್ಗಿ ಒಳಗ ಯಾವುದೇ ಕೆಲಸನೂ ನಮ್ಮ ಆಗೋದಿಲ್ಲ.
ಆಮೇಲೆ ಈಗ ಮತ್ತೆ.
ಅಡಿಗೆಗೆ ಆಗ್ಲಿ.